ಈಕಿನೇ ನೋಡು ಬಡ್ಡಿ ಬಂಗಾರಮ್ಮ ಅಂದ್ರೆ ಈಕಿನೇ ಬಡ್ಡಿ ಜಿಗಿ ಕೊಡ್ತಾಳ.
ನಾ ಕಡ್ಡಿ ಇಡ್ತೀನಿ.
ತೆಗೀರಿ ವಿಡಿಯೋ.
ಒಂದು ಗೇಮ್ ಮಾಡಮ್ಮ.
ಹಾಂ.
ನೋಡ್ಕೆ ಚಲೋ.
ಹಾಂ.
ಇಷ್ಟ ತ್ರಿಶೂಲ.
ಹ್ಞೂ.
ಈ ಕಡ್ಡಿ ಹೊರಗೆ ಆಗ್ಬೇಕು, ಮತ್ತೆ ತ್ರಿಶೂಲ ಇದು ಹೆಂಗಿದ್ದದ ಹಂಗೆ ಆಗ್ಬೇಕು. ಹಾಂ, ಮಾಡು.
ಸರಿ.
ಆ ತ್ರಿಶೂಲ ಹೆಂಗದಾಗ ಅಷ್ಟೇ ಇರ್ಬೇಕು, ಈ ಕಡ್ಡಿ ಹೊರಗೆ ಆಗ್ಬೇಕು.
ಹ್ಞೂ.
ಎರಡೇ ಕಡ್ಡಿ ತೆಗಿಬೇಕು, ಮತ್ತೆ ಎರಡೇ ಕಡ್ಡಿ ತೆಗೆದ್ರೆ ತ್ರಿಶೂಲ ಎರಡೇ ತೆಗಿಬೇಕು.
ಎರಡೇ ಕಡ್ಡಿ ತೆಗೆದು, ಇವು ಎರಡೇ ತೆಗೆದ್ರೆ
ಯಾವ ರೀತಿ ಎರಡು ಕಡ್ಡಿ ತೆಗಿಬೇಕು, ಇದು ಕಡ್ಡಿ ಹೊರಗೆ ಆಗ್ಬೇಕು, ಮತ್ತೆ ತ್ರಿಶೂಲ ಹೆಂಗಿದ್ದು ಹಾಕ್ರೆ ಹಂಗೆ ಆಗ್ಬೇಕು.
ಹಾಂ,
ಇಲ್ಲ, ತ್ರಿಶೂಲ ಆಯ್ತು. ತ್ರಿಶೂಲ ಆಗ್ಬೇಕಲ್ಲ, ಹೆಂಗಿದ್ದು ತ್ರಿಶೂಲ ಹಂಗೆ ಆಗ್ಬೇಕು. ಆ ಕಡ್ಡಿ ಹೊರಗೆ ಆಗ್ಬೇಕು, ತ್ರಿಶೂಲ ಹೆಂಗಿದ್ದು ಹಂಗೆ ಆಗ್ಬೇಕು. ಮಾಡ.
ಎರಡು ಕಡ್ಡಿ ತೆಗಿಬೇಕಾ?
ಎರಡೇ ಕಡ್ಡಿ ತೆಗಿಬೇಕು. ಮೊನ್ನೆ ಕೆಲ್ಸಕ್ಕೆ ಹೊರಗೆ ಬರ್ಬೇಕಂತ ನೋಡಲೇ ಮಾಮ, ಟ್ರೈ ಮಾಡು. ಈ ಕಡ್ಡಿ ಹೊರಗೆ ಆಗ್ಬೇಕು, ಇದಾದಲ್ಲ ಅದು ಇದು ಹೊರಗೆ ಆಗ್ಬೇಕು, ಮತ್ತೆ ತಿರ್ಸಲ್ ಹೆಂಗಿದ್ದದ ಹಂಗೆ ಆಗ್ಬೇಕು. ಎರಡೇ ಕಡ್ಡಿ ತೆಗಿಬೇಕು.
ತಾತ ಗೊತ್ತದ ಏನ?
ಏನನ್ನಾಗ
ಗೊತ್ತಿಲ್ಲ ಬಿಡ್ತಾತ. ಓಲ ಓಲ. ನೀನ್ ಬ್ಯಾಡ್ಲೆ.
ಅಂದ್ರೆ ಕರೆ ಮಾಡ್ತಾನಂತ ಮಾಡಿ.
ಹಿಂಗಂದು.
ಸಿರ್ಸಿಲ್ಲ ಅಲ್ಲೇ ಶಿವರಡಿಂದ ಕಡ್ಡಿ ಆಯ್ತದ.
ಹೆಂಗಾಯ್ತು ನೋಡ್ರಿ. ಎಲ್ಲಿ ಮಾಡ್ರಿ, ಯಾರು ಮಾಡ್ತಾರೆ? ಮಾಮ ನೀ ಮಾಡ್ತಾ?
ಮಾವ ನಾ ಮಾಡ್ತೀನಿ, ಹಿಡ್ಕಲೆ ಹಿಡ್ಕ.
ನಿಂದ್ರು. ಈ ಕಡೆ ಬಾರೆ, ಇಲ್ಲಿ ಬಾ, ಇಲ್ಲಿ ಬಾ. ಕ್ಯಾಮ್ರಾ ಕಷ್ಟ ಆಗ್ಬೇಕು ನೋಡು, ಅವ್ನು ಮಾಡ್ತಾನಂತ. ಈ ಕಡೆ ಬಾರೆ,
ಏ
ಮಾಡಿದ್ರೆ ಬಿರಿಯಾನಿ ಮಾಮ.
ಇಲ್ಲಿ ಬಾ, ಮುಂದೆ ಬಾ.
ಅಲ್ಲೇ ಹೊಲ ಇದ್ದದ ಅಲ್ಲೇ ಮಾಡ್ಸ್ಬೇಕಂತ ಮಾಡಿದೆ ಏನ್ ಮಾಡ್.
ಕಷ್ಟ ಸರ್ಸ್ಬೇಕಲ್ಲಿ ಕ್ಯಾಮ್ರಾ ಕ್ಯಾಮ್ರಾ.
ಆಯ್ತು ಮಾವ.
ಬಿಡ ಬಿಡ ಸ್ವಲ್ಪ ಬಿಡ.
ಏ ಕರೆಕ್ಟ್ ಇಡೋದು ಕರೆಕ್ಟ್.
ಸುಮ್ಮನೆ ಯೂಟ್ಯೂಬ್ನಾಗ ನೋಡ್ರಿ, ಹಂಗೆ ಮಾಡಿದ್ರೆ ಹಿಂಗೆ.
ಇಲ್ಲಣ್ಣ, ಕರೆಕ್ಟ್ ಬರ್ತದ, ನಾವು ಒಂದ್ಸತಿ ನೋಡಿ.
ಸರ್ಸು, ಮೆಲ್ಲ ಸರ್ಸು. ಆಯ್ತು ನೋಡಿ, ಸಿಂಪಲ್.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.